ಚಿತ್ರರಂಗಕ್ಕೆ ಒಂದು ಕಪ್ಪು ಚುಕ್ಕೆ ಅಂತ ಹೇಳೋದು ಅದು ಅದು ಸಮಂಜಸ ಅಲ್ಲ ಅಂತ ಅನ್ಕೊಳ್ತೀನಿ ಇದು ಇನ್ನು ಈ ಪ್ರಕರಣ ಇನ್ನು ಇನ್ನು ತನಿಖೆಯಲ್ಲಿ ನಡೀತಾ ಇದೆ ಇನ್ನು ತನಿಖೆ ಆಗ್ತಾ ಇದೆ ಪರಿಶೀಲನೆ ಇನ್ನು ನಡೀತಾ ಇದೆ ಆದ್ರೆ ಈ ಒಂದು ದುರ್ಘಟನೆ ಇದು ಒಂದು ದುಸ್ಥಿತಿ ಇದು ಬರಬಾರ್ದಾಗಿತ್ತು ಇದು ಆಗ್ಬಾರ್ದಾಗಿತ್ತು ಇದು ಪ್ರತಿಯೊಬ್ಬರ ಜೀವನದಲ್ಲೂ ಅಲ್ಲಿ ಅಂತಂದ್ರೆ ರೇಣುಕಾ ಸ್ವಾಮಿ ಅವರ ಜೀವನದಲ್ಲಿ ನಡೆದಿರ್ತಕ್ಕಂಥ ಘಟನೆ ಅವರ ಸಾವು ಅವರ ಕುಟುಂಬದವರ ದುಸ್ಥಿತಿ ಇದು ಆಗಬಾರ್ದಾಗಿತ್ತು ಜೊತೆಗೆ ದರ್ಶನ್ ಅವರು ಕೂಡ ತುಂಬಾ ಒಳ್ಳೆ ನಟರು ತುಂಬಾ ಹೆಸರಾಂತ ನಟರು ಅವರ ಜೀವನದಲ್ಲೂ ಕೂಡ ಈ ತರದ ಒಂದು ಘಟನೆ ಆಗಬಾರ್ದಾಗಿತ್ತು ಇದು ಒಂದು ದುಸ್ಥಿತಿ ಸರ್ ಆದ್ರೆ ಇದರಿಂದ ಇಡೀ ಚಿತ್ರರಂಗಕ್ಕೆ ಅದು ಒಂದು ಕಪ್ಪು ಚುಕ್ಕೆ ಅಂತ ಹೇಳೋದು ಅದು ಏನ್ ಸರ್ ಯಾರಿಗೆ ಎಚ್ಚರಿಕೆ ಇದು ಎಲ್ರಿಗೂ ಎಚ್ಚರಿಕೆ ಸರ್ ಕೇವಲ ಚಿತ್ರರಂಗದವ್ರಿಗೆ ಮಾತ್ರ ಅಲ್ಲ ಇದು ಎಲ್ರಿಗೂ ಎಚ್ಚರಿಕೆನೆ ಅಂದ್ರೆ ಈಗ ಸಾಮಾಜಿಕ ಜಾಲತಾಣವನ್ನ ಯಾವ ರೀತಿಯಲ್ಲಿ ಬಳಸ್ಕೊತೀವಿ ಯಾವ ರೀತಿಲಿ ಅದನ್ನ ನೋಡಿಕೊಳ್ತೀವಿ ಅದಕ್ಕೆ ನಾವು ಯಾವ ರೀತಿಲಿ ಪ್ರತಿಕ್ರಿಯೆ ನೀಡ್ತೀವಿ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಬೇಕಾಗಿರತಕ್ಕಂತಹ ಈಗ ಸಮಯ ಎಸ್ ಸರ್ ಆಮೇಲೆ ಏನೇ ಇದ್ರು ಕೂಡ ಸರ್ ಕಾನೂನಿದೆ ಅದೇನೇ ಇದ್ರು ಕೂಡ ಕಾನೂನು ಕಾನೂನು ಪ್ರಕ್ರಿಯೆ ಏನಿದೆ ಅದಕ್ಕೆ ನಾವು ಬದ್ಧವಾಗಿರಬೇಕು ಜೊತೆಗೆ ಈ ತರದ ಒಂದು ಪ್ರಕರಣ ಆದಾಗ ಅನ್ಸೋ ಮಟ್ಟಿಗೆ ಅದು ಸೈಬರ್ ಪೊಲೀಸ್ ಅಂತ ಇದೆ ಸರ್ ಅದು ಅವರಿಗೇನಾದ್ರೂ ಜವಾಬ್ದಾರಿ ವಹಿಸಿದ್ರಿ ಅದು ಈ ತರದ್ದು ಈ ಮಟ್ಟಕ್ಕೆ ಇದು ಹೋಗ್ತಾನೆ ಇರಲಿಲ್ಲ ಅಂತ ಅನ್ಕೊಳ್ತೀನಿ ಆದ್ರೆ ಇದು ದುಸ್ಥಿತಿ ಇದು ಇದು ಆಗಬಾರ್ದಾಗಿತ್ತು ದುರ್ಘಟನೆನೇ ಆಗ್ಬಾರ್ದಾಗಿತ್ತು ತುಂಬಾ ತುಂಬಾ ಬೇಜಾರು ಸರ್ ತುಂಬಾ ಸಮಟಾಯಿತು ಬೆಂಗಳೂರಿನಿಂದ ಮಂಗಳೂರು ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತ